ನಂಜನಗೂಡಿನ ನಂಜನಗೂಡಿನ ಯುವ ಸಾಮ್ರಾಜ್ಯ ಸಂಘದ ವತಿಯಿಂದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನು ಈ ದಿನ ಹಮ್ಮಿಕೊಂಡಿದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಿರುವುದು ಒಂದು ಒಳ್ಳೆಯ ಕೆಲಸ. ಏಕೆಂದರೆ ಪುನೀತ್ ರಾಜಕುಮಾರ್ ಇರೋ ತನಕ ಅವ್ರ ಬೆಲೆ ಅಷ್ಟಾಗಿ ಯಾರಿಗೂ ಗೊತ್ತಿರಲಿಲ್ಲ, ಆತನ ವ್ಯಕ್ತಿತ್ವ ಗೊತ್ತಿರಲಿಲ್ಲ. ಬರೀ ಒಬ್ಬ ಹೀರೋ ಆಗಿ ಎಲ್ಲರೂ ನೋಡ್ತಾ ಇದ್ದು, ಆ ಆತ ಕಾಲವಾದ ನಂತರ ಗೊತ್ತಾಯಿತು ಆತ ಏನೇನು ಸಾಧನೆಗಳನ್ನ ಮಾಡಿದಾನೆ ಎಂಬುದು. ಈಗಿನ ಯುವಕರು ಬರೀ ಆತನ ಒಂದು ನೃತ್ಯ ಅಥವಾ ಆತನ ಬಟ್ಟೆ ಅವುಗಳು ಫಾಲೋ ಮಾಡೋದಲ್ಲ, ಆತ ಅಳವಡಿಸ್ಕೊಂಡಿದ್ದಂಥ ಒಂದು ಒಳ್ಳೆಯ ಮಾರ್ಗಗಳು ಅಂದರೆ ಅನಾಥಾಶ್ರಮಗಳಿರ್ಬೋದು, ಶಾಲೆಗಳು ನಡೆಸೋದಿರ್ಬೋದು, ಬಡವರಿಗೆ ಸಹಕಾರ ಮಾಡೋದಿರ್ಬೋದು, ಬಡವರಿಗೆ ಸಹಕರಿಸೋರು ಅಂತ ಇರ್ಬೋದು. ಈ ರೀತಿಯಾಗಿ ಹತ್ತಾರು ಕಾರ್ಯಕ್ರಮಗಳನ್ನ ಆತ ಯಾರಿಗೂ ಗೊತ್ತಿಲ್ಲದಂಗೆ ಸುಮಾರು ಒಂದು ಎಂಟರಿಂದ ಹತ್ತು ಕೋಟಿ ಹಣವನ್ನ ಅನಾಥಾಶ್ರಮದ ಹೆಸರಿನಲ್ಲಿ ಇಟ್ಟು ಕಾಲವಾಗಿದ್ದಾರೆ. ಅಂದ್ರೆ ಖಂಡಿತ ಆ ವಯಸ್ಸಿನಲ್ಲಿ ಅಷ್ಟೊಂದು ಸಾಧನೆಯನ್ನ ಮಾಡ್ತಾರೆ ಅನ್ನೋದಕ್ಕಿಂತ ಆ ವಯಸ್ಸಿನಲ್ಲಿ ಅವ್ರು ಹೋಗ್ತಾರೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಏಕೆಂದ್ರೆ ಪ್ರತಿಯೊಂದು ಒಂದು ಆರೋಗ್ಯವನ್ನು ಕಾಪಾಡೋದ್ರಾಗಲಿ ಪ್ರತಿಯೊಂದರಲ್ಲೂ ಕೂಡ ಆತ ತುಂಬಾ ಕಟ್ಟುನಿಟ್ಟಾಗಿದ್ದ. ಆದರೂ ಒಂದು ಹೇಳಲೇಬೇಕಾಗುತ್ತೆ, ವಿಧಿ ಆಟದ ಮುಂದೆ ಯಾರು ಇಲ್ಲ ಅಂತ ಹೇಳಕ್ಕಾಗುತ್ತೆ. ಆ ಒಂದು ರೀತಿಯಲ್ಲಿ ಏನಿವತ್ತು ಅವರ ನಲವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ರಿ, ಅವರ ನೆನಪು ಮುಂದಿನ ಪೀಳಿಗೆಗೂ ಕೂಡ ಒಂದು ನೆನಪಾಗಿ ಉಳಿಬೇಕು. ಇಂಥ ವ್ಯಕ್ತಿ ಒಬ್ಬ ಇದ್ರು, ಇವರು ಜನರಿಗೋಸ್ಕರ ಬದುಕಿದ್ರು, ಜನಸೇವೆಗೋಸ್ಕರ ಬದುಕಿದ್ರು ಅಂತ ನಾವಾದ್ರೂ ಈ ಸಂದರ್ಭದಲ್ಲಿ ಯುವಕರಿಗೆ ಹೇಳ್ಬೇಕಾಗುತ್ತೆ. ಮತ್ತೆ ಇಲ್ಲಿರುವಂತ ಎಲ್ಲ ಯುವಕರಿಗೂ ಒಂದು ವಿಚಾರ ಏನಂದ್ರೆ,
ಪುನೀತ್ ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಲಿ ಹೋಗಿರೋದು ನಮಗೂ ಕೂಡ ತುಂಬಾ ದುಃಖ ನೋವು ಎಲ್ಲ ಇದೆ. ಆದ್ರೆ ಪ್ರತಿಯೊಬ್ಬರನ್ನಲ್ಲೂ ಯಾರು ದಾನ ಧರ್ಮ ಮಾಡ್ತಾರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂಥವರಲ್ಲಿ ನಾವು ಪುನೀತ್ನ ಖಂಡಿತ ಕಾಣ್ಬೋದು. ಮತ್ತೊಮ್ಮೆ ಹುಟ್ಟಿಬಾ ಪುನೀತ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆದ್ರೆ ಅಂತ ಅನರ್ಘ್ಯ ರತ್ನ ಎಲ್ಲರ ಹೊಟ್ಟೆಲೂ ಹುಟ್ಟೋದಿಲ್ಲ. ಹುಟ್ಟಿರೋದು ಅನರ್ಘ್ಯವಾದ ಒಂದು ಕುಟುಂಬದಲ್ಲಿನೇ ಅವರು ಹುಟ್ಟು ಬಂದಿದ್ದಾರೆ. ನಾನಿವತ್ತು ಇಲ್ಲಿ ಇಲ್ಲಿ ಇರ್ತಕ್ಕಂಥ ಯುವಕರಿಗೆ ಹೇಳೋದಿಷ್ಟೇ, ಅವ್ರು ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮ ಯಾವುದನ್ನು ಕೂಡ ನಾವು ಖಂಡಿತ ಮಾಡೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಅಷ್ಟೊಂದು ಐಶ್ವರ್ಯವಂತರು ನಮ್ಮ ಆಟೋ ಚಾಲಕರ ಅಲ್ಲ. ಆದ್ರೂ ಕೂಡ ಅವ್ರು ಮನಸ್ಸು ಮಾಡಿದ್ರೆ ನಾವು ಮಾಡ್ತೀವಿ, ಚಿಕ್ಕದಾಗಾದ್ರೂ ಸರಿ ದೊಡ್ಡದಾಗಾದ್ರೂ ಸರಿ ನಾವು ಮಾಡ್ತೀವಿ ಅಂತ ಇವತ್ತು ಮುಂದೆ ಬಂದಿದ್ದಾರೆ. ಖಂಡಿತ ಅವ್ರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಒಂದು ಒಳ್ಳೆ ಮನಸ್ಸನ್ನ ನೀವೆಲ್ಲರೂ ಬೆಳೆಸ್ಕೊಳ್ಳಿ. ಹಲವಾರು ಕನ್ನಡದ ಕಲಾವಿದರುಗಳನ್ನ ನೀವು ನೆನೆಸ್ಕೊಂಡು ನಿಮ್ ಕೈನಲ್ಲಿ ಏನಾಗುತ್ತೆ ಆ ಸಹಾಯನ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.